ಹೈವೇ ರಸ್ತೆಯಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆಗೆ ಶಾಸಕ ಚಾಲನೆ. ಬೆಂಗಳೂರು ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಸೆವೆಂಟಿ ಫೈವ್ ರಸ್ತೆಯ ಮೈಲಾಪುರ ಗೇಟ್, ಚಿಕ್ಕನಹಳ್ಳಿ ಗೇಟ್, ಬಾಣಮಾಕನಹಳ್ಳಿ ಗೇಟ್ ಹಾಗೂ ವೋಲ್ವೋ ಕಂಪನಿಯ ಜಂಕ್ಷನ್ಗಳಲ್ಲಿ ಹೆಚ್ಚು ಅಪಘಾತಗಳಾಗುತ್ತಿದ್ದು, ಅಪಘಾತ ನಿಯಂತ್ರಣದ ಸಲುವಾಗಿ ಹೊಸಕೋಟೆ ಶಾಸಕರಾದ ಶರತ್ ಬಚ್ಚೇಗೌಡರವರ ಮುಖಾಂತರ ಪೊಲೀಸ್ ಇಲಾಖೆಯು ವೋಲ್ವೋ ಕಂಪನಿ ಈ ಗ್ರಾಮಗಳ ಜಂಕ್ಷನ್ಗಳಲ್ಲಿ C C camera, signal lights, blinkings ಮತ್ತು ಸ್ಟಿಕ್ಕರ್ಸ್ಗಳನ್ನು ಅಳವಡಿಸಿಕೊಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ವೋಲ್ವೋ ಕಂಪನಿಯವರು Mylapore gate, Chikkanahalli gate, Volvo company junction ಹಾಗೂ ಬಾಣಮಾಕನಹಳ್ಳಿ ಗೇಟ್ಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಇದನ್ನು ತಡೆಗಟ್ಟುವ ಸಲುವಾಗಿ ಸಿಗ್ನಲ್ ಅಳವಡಿಕೆ ಹಾಗೂ ನಿಖರ ಮಾಹಿತಿ ತಿಳಿಯಲು ಸಿಸಿಟಿವಿ ಅಳವಡಿಕೆ ಸಹಕಾರಿಯಾಗುತ್ತದೆ. ಈಗಾಗಲೇ ವೋಲ್ವೋ ಕಂಪನಿಯವರು ಗ್ರಾಮೀಣ ಭಾಗದಲ್ಲಿ ಸಿಎಸ್ಆರ್ ಅನುದಾನದಡಿಯಲ್ಲಿ ಅನೇಕ ಕೆಲಸಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಈಗ ಈ ಕಾರ್ಯಕ್ರಮಕ್ಕೆ ಮುಂದಾಗಿರುವುದು ಉತ್ತಮ ಕೆಲಸ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ವೆಂಕಟೇಶ್ ಪ್ರಸನ್ನ, ಡಿವೈಎಸ್ಪಿ ಮಲ್ಲೇಶ್, ಸಂಚಾರಿ ಅಧೀಕ್ಷಕರಾದ ಶ್ರೀಕಂಠಯ್ಯ, ರಾಜಶೇಖರ್ ಗೌಡ, ಟಿಎಸ್ ರಾಜಶೇಖರ್, ದೇವರಾಜ್, ವೋಲ್ವೋ ಕಂಪನಿಯ ಸಿಎನ್ಆರ್ ರಾವ್, ಅಧ್ಯಕ್ಷೆ ಪ್ರಿಯಾಂಕಾ ರಮೇಶ್, ಪಿಡಿಒ ಮುನಿಗಂಗಯ್ಯ ರವಿ ಇತರರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK ನ್ಯೂಸ್, ಹೊಸಕೋಟೆ.